ಡಾಕ್ಟರ್ ಲಕ್ಷ್ಮಣ್ ಚೌರಿ ಅಭಿನಂದನಾ ಗ್ರಂಥ ಲೋಕಾರ್ಪಣೆ. ಭಾರತದ ಶ್ರೇಷ್ಠ ಶಿಕ್ಷಕರು ನೀಡುವ ಶಿಕ್ಷಣದಿಂದ ಭಾರತ ಇಂದು ವಿಶ್ವ ರಕ್ಷಕವಾಗಿ ಎಲ್ಲರೂ ಭಾರತ ದೇಶದ ಕಡೆಗೆ ನೋಡುವಂತೆ ಇತಿಹಾಸ ಸೃಷ್ಟಿಗೊಂಡಿರುವುದು ಅತ್ಯಂತ ಹೆಮ್ಮೆಯ ವಿಷಯ ಎಂದು ಶೇಗುಣಿಶಿ ವಿರಕ್ತ ಮಠದ ಮಹಾಂತ ಪ್ರಭು ಸ್ವಾಮೀಜಿ ಹೇಳಿದರು. ಭಾನುವಾರ ಪಟ್ಟಣದ ಅಜಿತ ಬಾನೆ ಹೊಸ ಪ್ರೌಢಶಾಲೆ ಆವರಣದಲ್ಲಿ ಡಾಕ್ಟರ್ ಲಕ್ಷ್ಮಣ್ ಚೌರಿ ಅಭಿನಂದನಾ ಸಮಿತಿ ಮತ್ತು ವಿದ್ಯಾರ್ಥಿ ಬಳಗದಿಂದ ಹಮ್ಮಿಕೊಂಡಿದ್ದ ಮಕ್ಕಳ ಸಾಹಿತಿ ಡಾಕ್ಟರ್ ಲಕ್ಷ್ಮಣ್ ಚೌರಿ ಸಾಧನಾ ಸಮಾವೇಶ ಹಾಗೂ ಪ್ರಾಚಾರ್ಯ ಜಯಾನಂದ ಮಾದರ್ ಸಂಪಾದಿತ ಅಭಿನಂದನಾ ಗ್ರಂಥ ಲೋಕಾರ್ಪಣೆ ಸಮಾರಂಭದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಹಿರಿಯ ಸಾಹಿತಿ ಎಲ್ ಎಸ್ ಶಾಸ್ತ್ರಿ, ಮಕ್ಕಳ ಕುರಿತು ರಚಿಸಿ ಸಾಹಿತ್ಯ ಕೃತಿಗಳು ಅವರಲ್ಲಿರುವ ಮಕ್ಕಳ ಮನಸ್ಸನ್ನು ಕಾಣುತ್ತೇವೆ ಎಂದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಾಜಿ ಶಾಸಕ ಎಸ್ ಬಿ ಪಾಟ್ಗೆ, ಕುಡಚಿ ಪಟ್ಟಣದಲ್ಲಿ ಕನ್ನಡ ಶಾಲೆಗೆ ಭದ್ರ ಬುನಾದಿ ಹಾಕಿ ಇಂದು ಕನ್ನಡ ಶಾಲೆ ಇಲ್ಲಿ ಉಳಿದು ಹೆಮ್ಮರವಾಗಿ ಬೆಳೆಯಬೇಕಾದರೆ ಅದಕ್ಕೆ ಚೌರಿ ಗುರುಗಳೇ ಕಾರಣರಾಗಿದ್ದಾರೆ. ಅವರ ಸೇವಾ ಕಾರ್ಯ ಸದಾ ಚಿರಸ್ಮರಣೀಯವಾಗಿದೆ ಎಂದರು. ಗೋಕಾಕದ ಹಿರಿಯ ಸಾಹಿತಿ ಪ್ರೊಫೆಸರ್ ಚಂದ್ರಶೇಖರ್ ಅಕ್ಕಿಯವರು ಅಭಿನಂದನಾ ಗ್ರಂಥ ಹಾಗೂ ಲಯನ್ಸ್ ಕ್ಲಬ್ ಅಧ್ಯಕ್ಷ ಅಶೋಕ್ ಲಗಮಪ್ಪಗೋಳ ಅವರು ಸಂಪಾದಿತ ಗ್ರಂಥವನ್ನು ಲೋಕಾರ್ಪಣೆ ಮಾಡಿದರು. ಬೆಳಗಾವಿ ಬ್ರಹ್ಮಕುಮಾರಿ ಉಪವಲಯದ ನಿರ್ದೇಶಕಿ ಬಿಕೆ ಅಂಬಿಕಾ ಅಕ್ಕನವರು ಅಭಿನಂದನಾ ಗ್ರಂಥ ಸಂಪಾದಕ ಪ್ರಾಚಾರ್ಯ ಜಯನಂದನ್ ಮಾದರ್, ಸಲಹಾ ಸಮಿತಿ ಅಧ್ಯಕ್ಷ ರತ್ನಂಜಯ ಕದ್ದು, ಹಿರಿಯ ಸಾಹಿತಿಗಳಾದ S B Hanji, Basavaraj Gargi, Y B Patil, professor Suresh Muddar, doctor Ratna Balappanavar, S B Helavar, ಚಿತ್ರಕಲಾವಿದ ಬಾಬುರಾವ್ ನಡೋಣಿ, ಕರ್ನಾಟಕ ಲಲಿತಕಲಾ ಅಕಾಡೆಮಿ ಸದಸ್ಯೆ ಆಶಾರಾಣಿ ನಡೋಣಿ, ಸುಶೀಲಾ ಚೌರಿ, ಮುತ್ತುರಾಜ್ ಉಪ್ಪಾರ್, ಅಶೋಕ್ ಮುಳುಗಲಿ, ಬ್ರಹ್ಮಕುಮಾರಿ ವಿದ್ಯಾ ಅಕ್ಕನವರು, ಪ್ರದೀಪ್ ದದೂರೆ, ಸಂದೀಪ್ ಸಣ್ಣಕ್ಕಿ ಸೇರಿ ಸಾಹಿತಿಗಳು, ಕಲಾವಿದರು, ಚೌರಿ ಶಿಕ್ಷಕರ ಅಭಿಮಾನಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಉಪನ್ಯಾಸಕ ಡಾಕ್ಟರ್ ಜೈವೀರ್ ಎಕೆ ಸ್ವಾಗತಿಸಿದರು. ಶೈಲಜಾ ಕೊಕ್ಕರೆ ನಿರೂಪಿಸಿದರು. ಪ್ರವೀಣ್ ನಾಯ್ಕ್ ವಂದಿಸಿದರು.
ಸೂಕ್ಷ್ಮವಾಗಿ ಆ ಕುದುರೆ ನೋಡಿದ್ರಿ ಅವ್ರು. ಆ ಕುದುರೆ ಯಾಕೆ ಕುಂಟಾಕತ್ತೈತಿ ಅಂತ ತಿಳ್ಕೊಂಡು ಮೂರು ದಿನ ಅಲ್ಲ, ಮೂರೇ ನಿಮಿಷದೊಳಗೆ ಗೊತ್ತಾಗ್ಬಿಡ್ತಾವ್ರಿ. ಆ ಕುದುರೆ ಯಾಕೆ ಕುಂಟಾಕತ್ತಿತ್ತು ಅಂದ್ರೆ, ಕುದುರೆಗೆ ಟ್ರೈನಿಂಗ್ ಕೊಡವ ಕುಂಟಿದ್ರು. ಆ.
ಇದು ನಿಮ್ಗೆಲ್ಲ ಮೈಂಡ್ನಾಗಿರ್ಲಿ. ಒಂದು ನಿಮಗೆ ಹೇಳ್ತಾನು, ಚೌರಿ ಅವ್ರು ಭಾಳ ಚಲೋ ಮಾಡ್ರು. ಮಿಸ್ಸೆಸ್ ಚೌರಿ ಅವರು ಟೀಚರ್ ಇದ್ರತ, ಮಂಜು ಸರ್ ಅವ್ರ ರಿಟೈರ್ಮೆಂಟ್ ಆಯ್ತು ಅವ್ರದ್ದು. ಅವ್ರಿಬ್ಬರು ಮಂದಿಗೆ ದೇವ್ರು ಒಳ್ಳೇದು ಮಾಡಲಿ. ಒಂದು ನಿಮಗೆ ನಾ ಒಂದು ಮಾತು ಹೇಳ್ತಾನು, ಒಂದು ಸಿಸ್ಟಮ್ನಾಗ ತಾವು ಹೋಗ್ಬೇಕು. ನಾವು ನಾವು ಕುಡ್ಕೊಂಡ ನಾವು ನಮ್ಮ ಮಕ್ಕಳ ಐದು ವರ್ಷ ಆದ್ಬಳಿಕ ಸ್ಕೂಲ್ನಾಗ ಹಾಕ್ತೇವೆ. ಇದು ಕೆಲವೊಂದು ಮಂದಿಗೆ ಚಲೋ ಅನಿಸ್ಬೋದು, ಕೆಲವು ಮಂದಿಗೆ ಕೆಟ್ಟ ಅನಿಸ್ಬೋದು. ಒಂದು ನಿಮಗೆ ನಾ ಏನು ಹೇಳ್ತಾ ಇದ್ದನು, ನಿಮ್ಮ ಮಕ್ಕಳಿಗೆ ನೀವು ಏನು ಬೇಕಾದ್ ಮಾಡ್ರಿ ಬಿ, ನೀವು ಅವರೇಜ್ ತೆಗೆದು ತೋರ್ಸ್ರಿ ನೋಡ್ರಿ. P U C second year pass ಆಗೋ ತಕ ನಿಮ್ಮ ಒಬ್ಬನ ಮಗುದ, ಎರಡು ಮಕ್ಕಳ ಭಾಳ ಚಲೋ, ಒಬ್ಬನ ಮಗಂದ ನೀವು ಎಜುಕೇಶನ್ ಹಿಡೋದು ಹಿಡೋದು, ಅವ್ನ ಬಟ್ಟೆ ಹಿಡೋದು, ಅವ್ನ ಊಟ ಹಿಡೋದು ಐದು ಲಕ್ಷ ರೂಪಾಯಿ ಖರ್ಚಿದೆ. P U C second year ಮುಗಿಯತಕ ನೀವು ಚಲೋ ಸ್ಕೂಲ್ನಾಗ ಆ ಮಕ್ಕಳನ್ನ ಹಾಕಿರಂದ್ರ ನಾಳೆ ಅವರು I A S ಆಗ್ಬೋದು, I P S ಆಗ್ಬೋದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಏನ್ ಬೇಕಾದ ಆಗ್ಬೋದು.